ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಬೆಳಗಾವಿಯಲ್ಲಿ ಮಳೆ ತಗ್ಗಿದೆ. ಆದರೂ ಕೂಡ ಮುಂದಿನ ವಾರ ಮತ್ತೆ ಭಾರೀ ಮಳೆಯಾಗತ್ತೆ ಅಂತ ಮುನ್ಸೂಚನೆ ನೀಡಿದೆ ಹವಾಮಾನ ಇಲಾಖೆ. ಹೀಗಾಗಿ ಮತ್ತೆ ಬೆಳಗಾವಿ ಜಿಲ್ಲೆ ನದಿ ಪಾತ್ರದ ಗ್ರಾಮಸ್ಥರಿಗೆ ಜಲಾಶಯದಿಂದ ಪ್ರವಾಹದ ಭೀತಿ ಆರಂಭವಾಗಿದೆ. ಯಾಕಂದ್ರೆ ಮಹಾರಾಷ್ಟ್ರದ ಕೊಯ್ನಾ, ವಾರಣಾ ಮತ್ತು ಜಿಲ್ಲೆಯ ಹಿಡಕಲ್, ಮಲಪ್ರಭಾ ಜಲಾಶಯಗಳು ಶೇಕಡಾ 90ರಷ್ಟು ಭರ್ತಿಯಾಗಿದೆ. ಮತ್ತೆ ಭಾರೀ ಮಳೆಯಾದರೆ ಮಳೆ ನೀರಿನ ಜೊತೆಗೆ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುವ ಸಾಧ್ಯತೆ ಇದೆ. ಹೀಗೆ ಮತ್ತೆ ಜಲಾಶಯದಿಂದ ನೀರು ಬಿಟ್ಟರೆ ನದಿ ಪಾತ್ರಗಳಲ್ಲಿ ಪ್ರವಾಹದ ಸನ್ನಿವೇಶ ನಿರ್ಮಾಣವಾಗಲಿದೆ. ಸದ್ಯ ಕೃಷ್ಣಾ ನದಿಗೆ 2,50,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಈ ಬಗ್ಗೆ ಬೆಳಗಾವಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಮಾತನಾಡಿದ್ರು.
ಪ್ರಭಾ ಎರಡು ಕ್ಯಾಚ್ಮೆಂಟ್ ಏರಿಯಾಸಲ್ಲಿ ನಮ್ಮ ಗಮನ ಇರುತ್ತೆ. ಮಹಾರಾಷ್ಟ್ರದಲ್ಲಿ ಆಲ್ರೆಡಿ ತಮ್ಮೆಲ್ಲರಿಗೂ ಗೊತ್ತಿದೆ, ಸತಾರ, ಸಾಂಗ್ಲಿ, ಕೊಲ್ಹಾಪುರ್ ಇದು ನಮ್ಮ ಮೇನ್ ಫೋಕಸ್ ಏರಿಯಾ ಇರುತ್ತದೆ. ಮುಂದಿನ ವಾರನೂ ನಾವು ಅಲ್ಲಿನ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ಕೊಳ್ತಾ ಅಲ್ಲಿಂದ ನೀರು ಬಿಟ್ಟಿದ ನಂತರ ಕೊಯ್ನಾದಿಂದ ಇರ್ಬೋದು, ಮಳೆ ಆದ ನಂತರ ನಮ್ಮ ಜಿಲ್ಲೆಗೆ ಬರಲಿಕ್ಕೆ ನಮಗೆ 3 ದಿವಸ ಸಿಗುತ್ತೆ. ಸೊ ಆ ಮಧ್ಯದಲ್ಲಿ ನಾವು ಲಾಸ್ಟ್ ಟೈಮ್ ಹೆಂಗೆ ಪ್ಲ್ಯಾನ್ ಮಾಡಿದ್ವೋ ಹಿಂದಿನ 10 ದಿವಸದಲ್ಲಿ, ಮುಂದಿನ ವಾರದಲ್ಲಿನೂ ಅದೇ ರೀತಿ ಪ್ಲ್ಯಾನ್ ಮಾಡ್ಕೊಳ್ತೀವಿ.
ಸರ್, ಈಗ ಮೊನ್ನೆ ಅದು ಕಾಳಜಿ ಕೇಂದ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ AC ಅವರ ನೇತೃತ್ವದಾಗ ಒಂದು ತನಿಖಾ ತಂಡ ರಚನೆ ಮಾಡಿದ್ದೀರಿ ಅಂತ.
ಕರೆಕ್ಟ್.
ಸೊ ಅದೇನಾದರೂ ವರದಿ ಬಂದಿದೆ?
ಈಗ ವರದಿ ಕೊಡ್ತಾರೆ, ಒಂದು ಪ್ರಿಲಿಮಿನರಿ ರಿಪೋರ್ಟ್ ಅವ್ರು ಕೊಟ್ಟಿದ್ದಾರೆ. ಸೊ ಫಸ್ಟ್ ಡೇ ಜನರು ಬಂದರು, ಸೆಕೆಂಡ್ ಡೇಯಿಂದ ಜನರು ವಾಪಸ್ ಹೋದರು, ನೀರಿನ ಮಟ್ಟ ಕಡಿಮೆ ಆದ ನಂತರ ಅಂತ ಹೇಳಿದರು. ಸೊ ಆದರೂ ಒಂದು ಸತಿ ಟೋಟಲ್ ಡೀಟೇಲ್ ರಿಪೋರ್ಟ್ ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ. ಇದನ್ನು ನಮ್ಮ ಮುಖ್ಯ ಕಾರ್ಯದರ್ಶಿಗಳೂ ಈ ಒಂದು ಸಿಚುವೇಶನ್ನು ಬಹಳ ಸೂಕ್ಷ್ಮವಾಗಿ ಮಾನಿಟರ್ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲರೂ ಅಲರ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ಲಸ್ ಎಲ್ಲೆಲ್ಲಿ ನಾವು ಮೇವು ಕೊಡ್ತಾ ಇದ್ದೀವೋ ಅದಕ್ಕೂ ನಾನೊಂದು ಹೊಸ ಆದೇಶವನ್ನು ಜಾರಿ ಮಾಡಿದ್ದೀನಿ. ಎಲ್ಲೆಲ್ಲಿ ಈಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ತಕ್ಷಣದಿಂದನೇ ಅದನ್ನು ಪರಿಗಣಿಸಿ ಮತ್ತೆ ಒಂದು ಸತಿ ಇನ್ವೆಸ್ಟಿಗೇಟ್ ಮಾಡಿ ಅದನ್ನು ಕ್ಲೋಸ್ ಮಾಡಬೇಕಂತ ಹೇಳಿ ಅದನ್ನು ಮಾಡ್ತೀವಿ.
ಸೊ ಈ ಪ್ರಕರಣದಾಗ ಏನಾದರೂ ಯಾರಿಗಾದರೂ ನೋಟಿಸ್ ಕೊಡೋದು?
ಸದ್ಯಕ್ಕೇನಿಲ್ಲ, ಬಟ್ ಟೋಟಲ್ ಎಂಕ್ವೈರಿ ಆದ ನಂತರ ನಾವು ಆ ಆ್ಯಕ್ಷನ್ನು ತಗೊಳ್ತೀವಿ.
ಅದೇ ಘಟಪ್ರಭಾ ನದಿಗೆ 10,000 ಕ್ಯೂಸೆಕ್, ಮಲಪ್ರಭಾ ನದಿಗೆ 5,000 ಕ್ಯೂಸೆಕ್ ನೀರಿನ ಒಳಹರಿವಿದೆ. ಜಿಲ್ಲೆಯ ಸಪ್ತ ನದಿಗಳಿಂದ ಮುಳುಗಡೆಯಾಗಿದ್ದ ಬಹುಪಾಲು ಸೇತುವೆ ಸಂಚಾರಕ್ಕೆ ಮುಕ್ತಗೊಂಡಿದೆ. ಅದರಲ್ಲೂ ಗೋಕಾಕ್, ಮೂಡಲಗಿ, ಅಥಣಿ, ಚಿಕ್ಕೋಡಿ, ನಿಪ್ಪಾಣಿ ತಾಲೂಕಿನ ಕಾಳಜಿ ಕೇಂದ್ರದಲ್ಲೇ ಇದ್ದವರು ವಾಪಸ್ ತಮ್ಮ ತಮ್ಮ ಗೂಡು ಸೇರಿಕೊಂಡಿದ್ದಾರೆ. ಹೀಗಾಗಿ ಮತ್ತೆ ಮಳೆ ಮುನ್ಸೂಚನೆ ನದಿ ಪಾತ್ರದ ಗ್ರಾಮಸ್ಥರಲ್ಲಿ ಪ್ರವಾಹದ ಭೀತಿ ಸೃಷ್ಟಿಸಿದೆ. ಇನ್ನು ಈ ಬಗ್ಗೆ ರೈತ ಮುಖಂಡ ಚುನ್ನಪ್ಪ ಪೂಜಾರಿ ಮಾತನಾಡಿದ್ರು.
ಏನು ಇವತ್ತು ನಾವು ಈ ರಾಜ್ಯದ ಸರ್ಕಾರಕ್ಕೆ ಇನ್ನೊಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ಈಗಾಗಲೇ ಸುಮಾರು 15-20 ದಿವಸದಿಂದ ನಿರಂತರವಾಗಿ ಈ ಪ್ರವಾಹದ ಭೀತಿಯಲ್ಲಿ ಈ ಘಟಪ್ರಭಾ ಇರ್ಬೋದು, ಕೃಷ್ಣ, ಮಲಪ್ರಭಾ ಮತ್ತು ಸುಮಾರು ರಾಜ್ಯದಲ್ಲಿ ಏನ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಹಾರಾಷ್ಟ್ರ ಮತ್ತು ಈ ಭಾಗದಲ್ಲಿ ನಿರಂತರವಾಗಿ ಮಳೆಯಾಗಿ ಇವತ್ತ ಇಡೀ ಎಲ್ಲ ಕೂಡ ಜಲವೃತವಾಗಿದ್ದವು. ಮತ್ತು ಅದೇ ರೀತಿಯಾಗಿ ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಎಲ್ಲ ಡ್ಯಾಮ್ಗಳು ಈಗಾಗಲೇ 90-95% ಡ್ಯಾಮ್ಗಳು ಈಗಾಗಲೇ ತುಂಬಿ ಇವತ್ತ ಎಲ್ಲ ಕೂಡ ಇವತ್ತು ಜಲವೃತ್ತ ಆಗಿ ಸಾಕಷ್ಟು ಇವತ್ತು ಕುಟುಂಬಗಳು ಬೀದಿಗೆ ಬಂದವು. ಈಗಾಗಲೇ ಸಾಕಷ್ಟು ಕುಟುಂಬಗಳ ತಾವೇನ ಇವತ್ತ ಕೇಂದ್ರಗಳನ್ನು ತೆಗೆದ್ರಿ. ಇವತ್ತು ಆ ಕೇಂದ್ರ ಕೂಡ ಇವತ್ತ ನನ್ನ ರೈತ ಬಂಧುಗಳು, ಬಡವರು ಎಲ್ಲರೂ ಕೂಡ ಸಂಕಷ್ಟದಾಗ ಅದಾರ. ಆದರೂ ಕೂಡ ನಿನ್ನೆ ರಾಜ್ಯದ ಮುಖ್ಯಮಂತ್ರಿ ಪ್ರವಾಹ ಪೀಡಿತ ಜನರನ್ನ ಇಲ್ಲಿ ಎಲ್ಲ ವೀಕ್ಷಣೆ ಮಾಡಕ್ ಬಂದ ಸಂದರ್ಭದಾಗ ಮತ್ತು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಅವರ ಒಂದು ವಾರದಾಗ ಮತ್ತೊಂದು ದೊಡ್ಡ ಮಳೆ ಆಕ್ಕೈತಿ ಅನ್ನುವಂಥದ ಅವರ ರಾಜ್ಯದ ಮುಖ್ಯಮಂತ್ರಿ ಅವ್ರು ಹೇಳ್ಯಾರು. ಇವತ್ತು ಅದಕ್ಕಾಗಿ ಇವತ್ತೇನ ತಾವ ಇವತ್ತು ಗಂಜಿ ಕೇಂದ್ರಗಳನ್ನ ತಾವು ತೆಗೆದ್ರಿ, ತಾವು ಅದನ್ನ ಕಂಟಿನ್ಯೂ ನಿರಂತರವಾಗಿ ಮುಂದುವರ್ಸ್ರಿ. ಯಾಕಂದ್ರೆ ದನಕರುಗಳಿಗೆ ಏನು ಮೇವು ಕೊಡ್ತಾ ಇದ್ರಿ, ಇದನ್ನೆಲ್ಲ ಮುಂದುವರ್ಸ್ರಿ. ಯಾಕಂದ್ರೆ ಈಗ ಹೊಳಿ ಇಳಿತಾ ಇದೆ ಅಂತೇಳಿ ನಮ್ಮ ಜನರು ಮತ್ತು ಕೂಡ ಹೋದ್ರಪ್ಪ ಅಂತಂದ್ರ, ಯಾಕಂತಂದ್ರೆ ಮತ್ತೆ 4 ದಿವ್ಸನಾಗ ನದಿ ಬತ್ತಪ್ಪ ಅಂದ್ರೆ ಮತ್ತು ಹೆಚ್ಚಿನ ಪ್ರಮಾಣದಾಗ ಆತಂಕ ಆಕೈತಿ. ದಯವಿಟ್ಟು ನಮ್ಮ ಎಲ್ಲ ಪ್ರವಾಹ ಪೀಡಿತರಿಗೆ ತಾವೆಲ್ಲ ಎಚ್ಚರಿಕೆ ಮೂಡಿಸಿರಿ. ರೈತರ, ನಾವು, ನೀವು, ಅಧಿಕಾರಿಗಳ, ಸರ್ಕಾರ ಎಲ್ಲ ಕೂಡ ಇವತ್ತು ಅವರಿಗೆ ಎಚ್ಚರಿಕೆಯನ್ನು ಮೂಡಿಸುವಂಥದ್ದು ಕೆಲಸ ಮಾಡಬೇಕಾಗೈತಿ. ಅದಕ್ಕೆ ನನ್ನ ಎಲ್ಲ ಈ ರಾಜ್ಯದ ಮುಖ್ಯಮಂತ್ರಿಯವರ ತಾವೇ ಹೇಳಿದಾಗ ಕೂಡ ಮತ್ತು ನಮ್ಗೆ ಒಂದು ಭಯ ಅನ್ನೋದು ಐತಿ. ಯಾಕಪ್ಪ ಅಂತಂದ್ರೆ ಈಗಾಗಲೇ ಡ್ಯಾಮ್ಗಳು ತುಂಬ್ಯಾವು, ಮಳೆ ಪ್ರಾರಂಭ ಆತಪ್ಪ ಅಂದ್ರೆ ಮತ್ತೆ ಡ್ಯಾಮ್ಗಳನ್ನ ಓಪನ್ ಮಾಡ್ರಪ್ಪ ಅಂದ್ರೆ ಈಗ ಹೆಂಗೆ ಹೊಳಿ ಬಂದೈತೆ ಇದಕ್ಕೆ ಕೂಡ ಹೆಚ್ಚು ಬರುವಂಥ ಸಂದರ್ಭ ಐತಿ. ಅದಕ್ಕೆ ಈಗ ಏನು ತಾವ ಗಂಜಿ ಕೇಂದ್ರಗಳನ್ನ ಪ್ರಾರಂಭ ಮಾಡ್ರಿ. ಆ ಗಂಜಿ ಕೇಂದ್ರ ಇರ್ಬೋದು, ದನಕರುಗಳಿಗೆ ಮೇವನ್ನು ರಕ್ಷಣೆ ಮಾಡೋದಿರ್ಬೋದು, ಏನೇ ತಾವ ಸರ್ಕಾರದ ಯೋಜನೆಗಳದಾವು ಕಂಟಿನ್ಯೂ ನಿರಂತರವಾಗಿ ಮುಂದುವರಿಬೇಕು ಅನ್ನುವಂಥದ್ದು ಇವತ್ತ ನಮ್ಮ ಈ ಸಂತ್ರಸ್ತರ ಒತ್ತಾಯ ಐತೆ ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ನಮಸ್ಕಾರ.
ಈಗಾಗಲೇ ಜಿಲ್ಲಾಡಳಿತ ಮಹಾರಾಷ್ಟ್ರದ ಮಳೆ ಮೇಲೆ ನಿಗಾ ವಹಿಸಿದ್ದು, ಪ್ರವಾಹ ಪರಿಸ್ಥಿತಿ ತಗ್ಗಿಸಲು ಎಲ್ಲ ರೀತಿಯ ಕ್ರಮ ಕೈಗೊಳ್ಳಲು ಸಿದ್ಧವಾಗಿದೆ. Rajashekhar Hiremath, KNN Kannada, Belagavi.